ಗಿರ್ಜಿ ಪಾರಕ್ಕೇನು? ಹ್ಞೂ ಇರೇ ಪಾರಕ್ಕ, ಬರ್ಲಾಗತ್ತೀನಿ. ಆಯ್ತೀಗ ಬಂದ್ ಬಂದ್ ನಿಂದ್ರ ನಿಂದ್ರ. ಅಲ್ಲಲ್ಲೇ ಊರ್ಕಿನ್ನ ಪೈಲೆ ನಾನೇ ತಯಾರಾಗಿ ಕರ್ಲಾಕ್ ಬರ್ತೀನಿ ಎಲ್ಲರ್ಗಿ ಅಂತ ಹೇಳ್ದಕಿ ಈಗ ನಿನಗೆ ಒಬ್ರು ಕರ್ಲಾಕ್ ಬರಪ್ಲೆ ಆಯ್ತು ನೋಡು. ಅವ್ವ ಪಾರಕ್ಕ, ನಂದೇನ್ ಗೋಳ್ಕೇತಿ, ಈಗ ಹೇಳ್ಕೊತ ನಿಂತ್ರಿಲಿ ಹೊತ್ತಾಗ್ಬಿಡ್ತದ, ಮತ್ತ ಅವ್ರೆಲ್ಲ ಬೈಕೋತ ನಿಂದಿರ್ತಾರ. ನಡಿ ಅಲ್ಲೇ ಹಾದ್ಯಾಗ ಹೋಗಾಕ ಹಂಗೆ ಹೇಳ್ಕೊತ ಹೋಗ್ತೀನಿ ನೀನು. ಹ್ಞೂ ಅದನ್ನು ಕರೆಯದ ಬಿಡು, ಈಗ ಹೊತ್ತಾಗ್ಯದ, ಮತ್ತೆ ಹೇಳ್ಕೋತ ಇಲ್ಲೇ ಮಾತಾಡ್ಕೋತ ನಿಂತ್ರ ಮತ್ತೆ ಇಟ್ಟು ಹೊತ್ತಾತದ. ನಡಿ ಅಲ್ಲೇ ನಿಂತಾರೀಗ ಅವ್ರ ಬಿ. ಏನ್ರಿ ಬಾಕಲ್ ಮುಂದಕ್ ಮಾಡ್ಕೋರಿ, ನಾ ಹೋಗ್ಲಾಕತ್ತೀನಿ ನೋಡ್ರಿ.
ಆಯ್ತ್ ತಗೋ, ನಾ ಎಲ್ಲ ಬಾಗಿಲ್ ಮುಂದಕ್ ಮಾಡ್ಕೋತೀನಿ, ನೀ ಹೋಗ್ ಜರ ಜಲ್ದಿ ಬರದ್ ಮಾಡು.
ಆಯ್ತಾಯ್ತು. ಈ ಬಡ ಬಡ ನಡಿ ಆಯ್ತು, ಬೆಳಗ್ಗೆ ಆಲಗತ್ತು, ಮತ್ತ ಅವ್ರು ಬೈಕೋತ್ ನಿಂದಿರ್ತಾರ. ಯವ್ವ ಇಟ್ಟೊಂದ್ ಬಡ ಬಡ ನಡ್ಲಗತ್ತೀನಲ್ಲ ಪಾರಕ್ಕ, ಇನ್ನ ಎಟ್ಟ ಬಡ ಬಡ ನಡಿಲಿ? ಹಾ ಈಗ ಓಡ್ಬೇಕಾಯ್ತವ ಅಟ್ಟೆ, ನೀ ಹೇಳೋದ ಕೇಳ್ತಾರ. ಆಯ್ತ್ ನಡಿಯವ, ನೀ ಯಾವತ್ತ ಮಾತಿಗೆ ಸೋಲ್ತ ಹೇಳು. ನಡಿ ನಡಿ. ನೀವು ಬರ್ತೀರೇನ್ ಬರ್ರಿ, ಮತ್ತೆ ಕರ್ದಿಲ್ಲ ಅನ್ಬೇಡ್ರಿ, ಮತ್ತ ಫಿಟ್ನೆಸ್ ಮೇಂಟೈನ್ ಮಾಡ ಮತ್ತ ಎಲ್ಲರೂ ಬರ್ರಿ ಬರ್ರಿ. ಬೆಳಗ್ಗೆ ಹರಿಲಕ್ ಬಂತು, ಇನ್ನ ಬಂದಿಲ್ಲ ನೋಡಿ ಇವ್ರಿಬ್ಬರು. ನಾವೇನ್ ಹೋಗಲ್ ಬಾ ಇವತ್ತು. ಅಯ್ಯೋ ಕೆಂಚಂದು ಅಕ್ಕ, ನಾನು ಹೋಗ್ತೀನಿ ನೀವಿಲ್ಲೇ ಇರಿ ಅಂತ ಪಾರಕ್ಕಗ್ ನಾನು ಅಂದ. ಆದರೂ ಪಾರಕ್ ಕೇಳಿಲ್ಲ, ನಾನೇ ಹೋಗ್ತೀನಿ ಅಂತ ಅಂದಳು. ಈಗ ನೋಡ್ರಿ ಎಷ್ಟು ತಡ ಮಾಡ್ಯಾಳ. ಬಂದ್ರು ಬಂದ್ರು ಅಲ್ಲೇ ನೋಡಿಗ ಹೆಂಗ್ ಬರ್ಲಾಗತ್ತಾರ ನೋಡು. ಹ್ಮ್ ಹೆಂಗ್ ಹೊಂಟಾರ ನೋಡು. ಇಟ್ಟು ನಿಧಾನಕ್ಕೆ ಬಂದ್ರ ಮತ್ತ ತಡನೇ ಆಗ್ತದ. ಏನ್ ಪಾರಕ್ಕ ನೀನು ಆ ಕಡೆ ಹೋಗ್ಬಿಟ್ಟವ, ನಾವಿಬ್ರು ಇಲ್ಲಿ ಎಟತನ ಕಾಯ್ಕೊಂಡು ನಿಂತಿದ್ದೆವು, ಆ ಬೆಳಗ್ಗೆ ಹರಿಲಕ್ಕೂ ಬಂತು. ಈಗ ಇಲ್ಲೇ ಮಾತು ಹಚ್ಕೊಂಡ್ ನಿಂತರ ಮತ್ತಿಟ್ಟು ತಡ ಆಗ್ತದ ಕೆಂಚಕ್ಕ. ಈಗ ಎಜಿಲಿಂತ ತಡ ಆಗ್ಯದ ಯಾಕ ಏನು ಅಂತ ಹಂಗೆ ನಡ್ಕೋತ ಹೋಗಾಗ ಹೇಳ್ತಾಳ. ನಡ್ರಿ ಪೈಲೆ ಹೋಗ ಮತ್ತ. ಹ್ಞೂ ಇಟ್ಟು ನಿಧಾನಕ್ಕೆ ಬಂದ್ರ ನಾವು ಗಾರ್ಡನ್ಕು ನಾಳೆಗೆ ಹೋಗ್ಬೇಕಾಗ್ತದ. ನಾನಂತ್ರು ಮುಂದ್ ಮುಂದ್ ಹೋಗ್ತೀನಿ, ನೀವು ನಿಧಾನಕ್ಕೆ ಬರ್ರಿ. ಅಯ್ಯ ನಾವಿನ್ನ ಮಾತಾಡತ್ಲೆ ಹೋಗಿ ಬಿಟ್ಲಲ್ಲ ಈಕಿ ಸಬಿನ. ಫಸ್ಟ್ ದಿನ ಇಲ್ಲೇನು, ಅದಕ್ಕ ಹಿಂಗೆ ಹುಮ್ಮಸ್ ಇರ್ತದ ತಗೋ. ಅಲ್ಲಿಂದ ಬರ್ತಾ ಬರ್ತಾ ನೋಡ್ನಿ ವಲ್ ಅನಿಸ್ತದ ಜೀವ. ಗಿರ್ಜಿ ಯಾಕ ಎದ್ದಿಲ್ಲೇನು, ಎಚ್ಚರಾಗಿಲ್ ಕಾಣಿಸ್ತದ, ಅದಕ್ಕೆ ತಡ ಆಗ್ಯದ ನಿನಗ. ಏನಾಗ್ಯದ ಗೊತ್ತೇನು ಕೆಂಚಕ್ಕ, ನಿನ್ನ ರಾತ್ರಿಗೆ ನನ್ನ ಮಗ ಬಂದಿ ಅವ ಇದು ಏನೋ ಮಾಡೋಕ್ ಹೇಳ್ಯಾರ ಸಾಲ್ಯಾಗ, ನೀ ಮಾಡ್ಕೊಡು ಇದ್ದಿಲ್ಲತ್ತಂತಂದ್ರ ನನಗ ಟೀಚರು ಹೊಡೆದ್ ಬಿಡ್ತಾರ, ನೀ ಮಾಡ್ಕೊಡು ಮಾಡ್ಕೊಡು ಅಂತೇಳಿ ತಲೆ ತಿನ್ನತ್ತವ. ಇದು ಸಾಲ್ಯಾಗೇನು ನಾವು ಮಕ್ಳಿಗೆ ಓದಕ್ ಕಳ್ಸಿರ್ತೀವ, ನಾವು ಓದಕ್ಕ ಹೊಲಗತ್ತೀವ ಅನ್ಸ್ಲಾಗತ್ತದ ನನಗ. ಅಲ್ಲ ಅದು ಅವಕ್ಕ ಕಿಟ್ಟಿಟ್ಟಿರ್ತಾವ, ಅವಕ್ಕೆ ಮಾಡಕ್ ಬರಲ್ಲ ಏನಿಲ್ಲ ಅಂತ ದೊಡ್ಡದು ಪ್ರಾಜೆಕ್ಟ್ ಕೊಡ್ತಾರ, ದೊಡ್ಡವ್ರು ಮಾಡಪ್ಲೆ ಕೊಟ್ಟು ಬಿಡ್ತಾರ ಪ್ರಾಜೆಕ್ಟ್. ಅವ್ ಹ್ಯಾಂಗ್ ಮಾಡ್ಬೇಕು ಹೇಳು? ಅದಕ್ಕೆ ಮತ್ತೆ ಕುಂತು ಬೆಳಗಾನ ಒಂದು ಹನ್ನೆರಡು ಒಂದಾಗಿತ್ತು ನೋಡುವ, ಅಟತನ ಮಾಡಿ ಮುಗಿಸಿ ಮಕ್ಕೊಳಕ ತಡ ಆಯ್ತು. ಮತ್ತೆ ಮತ್ತೆ ಒಂದಕ್ಕೆ ಮಕ್ಕೊಂಡಿನಂದ್ರ ಮತ್ತೆ ಎಚ್ಚರೆಲ್ಲ ಆಗ್ತದ. ಈಗಿನ ಸಾಲಿದು ಹೇಳಕ್ ಹೋಗ್ಬೇಡ ಬಿಡು, ಈಗಿನ ಸಾಲಿದು ಟೀಚರ್ಗಳದು ಅತ್ತಿ ಅಂದ್ರೆ ಅತ್ತಿ ಆಗ್ಬಿಟ್ಟದ, ಏನು ಹೇಳಪ್ಲೇನೆ ಇಲ್ಲ. ಪೀಸ ನಾವು ಡಿಗ್ರಿನೇ ಮುಗಿಸ್ರು ಆಗಿನ ಟೈಮಿಗೆ ಒಂದು ಹದಿನೈದು ಸಾವಿರ ಅಂತೂ ಬರ್ತಿರ್ಲಿಕ್ಕಿಲ್ಲ. ಅಟ್ಟು ಕಡಿಮೆನಾಗ ನಾವು ಸಾಲಿ ಕಲ್ತೀವಿ. ಆಗಿನ ಟೈಮ್ನಾಗ ಹತ್ತನೇಕ ಹನ್ನೆರಡನೇಕ ಕಲ್ತ್ರೆ ಗೌರ್ಮೆಂಟ್ ನೌಕರಿ ತಗೋ. ಈಗ ನಾವು ಮಕ್ಕಳಿಗೆ ಇಟ್ಟಿಟ್ಟು ಹಾಕಿ ಕಲಸ್ರು ಅವು ಗೌರ್ಮೆಂಟ್ ನೌಕರಿ ತೊಗೊಂಬದು ಅಟ್ರನಿಗೆ ಅದ ಬಾ, ಏನು ಮಾಡೋದಾಗಲ್ಲ. ಈಗಿನ ಕಾಲ ಭಾಳ ವಿಚಿತ್ರ ಆಗ್ಬಿಟ್ಟದೇವ, ಏನ್ ಅನ್ನಂಗೂ ಇಲ್ಲ ಆಡಂಗೂ ಇಲ್ಲ. ಅಲ್ಲ ಹಿಂಗ ಮಾತಾಡ್ಕೊಂಡ್ ಹೊಲಕ್ಕೆ ಎಟ್ ಚಂದ ಅನಸ್ತದ. ಈ ಸಬಿನ ನೋಡು ಹೆಂಗ್ ಮುಂದಕ್ಕೆ ಹೋಗ್ಬಿಟ್ಟಳು. ಅಯ್ಯಾಕಿ ನಾವ್ ಒಬ್ಬ ಕತ್ತೀನಂತ ಹೇಳಿ ಬಿಟ್ಟು ಹೋಗಿಲ್ಲ ಅವಾಗೆ. ಇದ್ದಿದ್ದಿಲ್ಲ ಅಂತಂದ್ರೆ ಚಂಗ್ ಅಂತ ಜಿಗದ್ ಅವಾಗೆ ಹೋಗ್ಬಿಡ್ತಳಕ್ಕಿ. ಅವು ಸಾಮಾನ್ ನೋಡಕ್ ಹತ್ತದಕ್ಕಿಗೆ ಅವು ಹೆಂಗ್ ಇರ್ತಾವ ಹೆಂಗ್ ಇರ್ತಾವ ನೋಡ್ಬೇಕು ನೋಡ್ಬೇಕತ್ತ. ಅದಕ್ಕೆ ಆಕಿ ಅಟ್ ಮುಂದೆ ಓಡೋಗ ತಗೋ, ಇರ್ಲಿ ಪಾಪ, ಅದಕ್ಕೊಂದು ಆಸೆ ಆಗ್ಬಿಟ್ಟದ. ಅದು ಹೆಂಗಿರ್ತದ ಹೆಂಗಿರ್ತದ ಅಂತ ನೋಡೋದು. ಅದಕ್ಕೆ ಹೋಗ್ಯಾವ ತಗೋ. ಬರೋ ಟೈಮಿಗೆ ಎಲ್ಲರೂ ಕಲ್ತು ಬಂದ್ರೆ ಆಯ್ತು. ಬಂತೆ ತಗೋ ಪಾರ್ಕ್. ಪಿನ ನಮ್ಮೆಲ್ಲರಿಗೆ ಅಲ್ಲಿ ಹಾದಿಗೆ ಬಿಟ್ಟಿ ನೀನೇ ಮುಂದೆ ಬಂದು ನಿಂತಿದ್ದಿ. ಮತ್ತ ಮಾಡ್ಬೇಕಿಲ್ಲ ಜಿಮ್? ಹಂಗೆ ನಿಂತಿದ್ದಿ ನೋಡ್ಕೋತ. ನಾವ್ ಬರತನ ಮಾಡಿ ಮುಗಿಸಿ ಮನಿಗ್ ಹೋದ್ರ ಆತಿತ್ತವ. ನಮ್ದುಕೆ ಇದ್ಯಾವುದು ಗೊತ್ತಿಲ್ಲ ಕೆಂಚಕ್ಕ, ಬರೋದು ಇಲ್ಲ. ಅದಕ್ಕೆ ನೋಡ್ಕೋತ ನಿಂತಿದ್ದೈತಿ ಹ್ಯಾಂಗ್ ಮಾಡ್ಬೇಕು ಅಂತ ಹೇಳಿ. ನೋಡ್ಬಾರೆ ಗಿಡಸಿ, ಎಷ್ಟು ಚಂದದ ಇದು. ಯವ್ವ, ಎಷ್ಟು ಚಂದದ ಖರೆ. ಇವೆಲ್ಲ ಹ್ಯಾಂಗ್ ಮಾಡ್ತಾರ ಅನ್ನೋದೇ ಗೊತ್ತಿಲ್ಲಲ್ಲ ನಮ್ಗ. ಇವೆಲ್ಲ ನನಗೆ ಹ್ಯಾಂಗ್ ಮಾಡ್ಬೇಕಂತೇಳಿ ಗೊತ್ತದ ತಗೋ ಪಾರಕ್ಕ, ಆ, ನೀ ಏನ್ ಚಿಂತೆ ಮಾಡಬೇಡ. ಇವೆಲ್ಲ ಅದು ಯೂಟ್ಯೂಬ್ನ್ಯಾಗ ಹ್ಞೂ ನಿನ್ನೆ ರಾತ್ರಿಗೆ ನೋಡ್ಕೊಂಡಿನಿ ಎಲ್ಲ, ಹೆಂಗೆ ಹೆಂಗೆ ಇರ್ತಾವ ಗಾರ್ಡನ್ಯಾಗ, ಏನೇನು ಮಾಡ್ಬೇಕು ಹ್ಯಾಂಗೆ ಮಾಡ್ಬೇಕು ಅಂತೇಳಿ ನೋಡ್ಕೊಂಡಿನಿ. ನಾ ಹೇಳ್ಕೊಡ್ತೀನತ್ತ, ನೀವೆಲ್ಲರೂ ಹಾಗೆ ಮಾಡಟ್ರಿ ತಗೋರಿ. ಇದು ನೋಡಿ ಕೆಂಚಕ್ಕ ಹೆಂಗದ ಅದು, ಗಾಡಿಗೆ ಬರ್ತದಲ್ಲ ಆ, ತಿರ್ಗಿಸ್ಲಿಕ್ಕ ಗಾಲಿ ಹಂಗದ ನೋಡು. ಆ, ಇದೇನು ಹಂಗೆ ತಿರ್ಗಿಸ್ಬೇಕಾ ಏನು? ಆ, ಗಿರ್ಜಿ, ಇದು ಹಂಗೆ ಮಾಡ್ಬೇಕೇನ್ಲೇ? ಹ್ಞೂ ನೋಡ್ ಪಾರಕ್ಕ, ಅದು ಕರ್ರಂದ್ ಏನ್ ಕೊಟ್ಟಾರಲ್ಲ, ಅದು ಕರ್ರಂದ್ರ ಮೇಲೆ ಕೈ ಹಿಡ್ದು ಹಿಂಗ ತಿರ್ಗಿಸ್ಬೇಕವ. ತಿರ್ಗಿಸ್ರ ಅದು ಕೈಗೆ ಎಕ್ಸಸೈಸ್ ಸಿಗ್ತದ. ಐ, ಎಷ್ಟು ಚಂದ ಐತಿ ಇದು. ಇನ್ನ ತಪ್ಲಾರ್ದೆ ಬಂದು ಇವೆಲ್ಲ ಮಾಡೋದ್ರಲಿತ್ತ ನಾವು ಆಕಿ ಜಲ್ಜಿನ್ ಗತ್ಲೆ ಚಂದ ಆಗ್ಬಿಡ್ತೀವಿ. ನೋಡ್ ಕೆಂಚಕ್ಕ, ನಾವು ಇಲ್ಲೇ ಮಾತಾಡ್ಕೋತ ನಿಂತೀವಿಲ್ಲ, ನಮ್ ಸಂಗಟ ನಿಂದ್ರಲ್ ಬಿಟ್ಟು ಮತ್ತೆ ಅವ್ರಿಬ್ರು ಎಲ್ಲ ಹೋದ್ರು ನೋಡ್. ಇವ್ರಿಗೆ ಹುಡ್ಕೋದ್ರಾಗೆ ಟೈಮ್ ಹೋಗ್ತದ ಏನೋ ಇವತ್ತು ನಮಗೆ ಈ ಗಾರ್ಡನ್ಯಾಗ. ಯವ್ವ ನಡಿ, ಅವಕ್ಕ ಮಾಡಕ್ ಬರಲ್ಲ ಏನಿಲ್ಲ, ಮತ್ತ ಏನಾರ ಮಾಡಕ್ ಹೋಗಿ ಏನಾರ ಮಾಡ್ಕೊಂಡು ಕುಂಡ್ರಂಗವ. ನಡಿ ಪಟ್ನೆ ಹೋಗಮ್ಮಂತ, ಎಲ್ಲಾರ ನೋಡಮ್. ಗಿರಿಜಿ, ಅಲ್ಲಿ ನೋಡಿ ಅವ್ರು ಹ್ಯಾಂಗ ಜೋತು ಬಿದ್ದಾರ. ನಡಿ ಏ ನಡಿ, ಮತ್ತ ಕೆಳಗ್ ಬೀಳಂಗವ. ಗಿರಿಜಿ, ಇದು ಹಿಂಗೆ ಮಾಡ್ತಾರೇನು ಎಕ್ಸಸೈಸ್? ಇವರು ಮಾಡ್ಲಾಕತ್ತಾರಲ್ಲ ಹಿಂಗ್ ಜೋತ್ ಬಿದ್ದು ಹಿಂಗೆ ಬೀಳ್ತಾರೇನು? ಅಲ್ಲೇವ ಕೆಂಚಕ್ಕ, ಇದು ಹಿಂಗ್ ಮಾಡೋದಲ್ಲದು. ಆ, ಕೈ ಜರ ಜರಗ್ ತಂದ್ರ ಇವ್ರು ನೆಲಪಾಲೆ ಅಂತೇಳಿನಿ. ಆ, ತಡಿ, ಇವಕ ಪೈಲೆ ಇಳ್ಸಮಂತ ಕೆಳಗ್. ನೋಡಲ್ಲೇ ಗಿರಿಜಿ, ಎಷ್ಟು ಚಂದ ಅದ ಇದು ನೋಡು. ನಮಗ್ ಬರಲ್ ಬರಲ್ ಅಂತಂದ್ರುನು ಹಂಗೆ ಕಲ್ತೇವ್ ನೋಡು. ಆ, ಬಾ, ಆ, ನಾ ಇಳಿತೀನಂತ, ನೀನು ಜೋತ್ ಬೀಳಟಂತ ಬಾ. ಯವ್ವ ತಾಯಿ ನಮ್ಮವ್ವ ಪಾರಕ್ಕ, ಅದು ಹಂಗ್ ಮಾಡೋದಲ್ಲ. ಮತ್ತ ಕೆಳಗ್ ಬಿದ್ದಿ ಅಂತಂದ್ರ ಬಾಯಂದ್ ಒಂದ್ ಹಲ್ಲಿರಲ್ಲ ನಿಂದು ಮತ್ತ ಸಬಿನಂದ್ ಇಬ್ಬರದು. ಹೋಗಿ ಹೋಗಿ ಹಂಗೆ ಜೋತ್ ಬಿದ್ದಿರ ನಿಮ್ಮ ಅವೈದತ್ತ? ಕೇಳೋದ ಕೇಳೋದು ಒಬ್ರಿಗೆ ಯಾರಿಗಾರ ಗೊತ್ತಿದ್ದವ್ರಿಗಾರ ಹಂಗ್ ಜೋತ್ ಬಿದ್ದಿರಿ. ನಾನ್ ನಿನಗೆ ಅವಾಗೆ ಅಂದಿನಿ, ನಾ ಹೇಳ್ಕೊಡ್ತೀನಿ ರೇ, ನಿಂದ್ರಿ ನಿಂದ್ರಿ ಅಂತ. ಅಂದ್ರೂ ಹಂಗ್ ಜೋತ್ ಬಿದ್ದಿರಿ ಹೋಗಿ ಗೊತ್ತಿಲ್ದೆ. ಅದು ಹಂಗ್ ಮಾಡ್ತಾರೇನ? ಅಲ್ಲಿ ಕೆಳಗ ಕಾಲಿಡಸಲಿನ ಜಾಗ ಕೊಟ್ಟಾರ ನೋಡಲ್ಲಿ ಕೆಳಗ್ ಜರ. ಅಲ್ಲಿ ಆಚಕ್ಕೊಂದು ಈಚಕ್ಕೊಂದು ಕಾಲಿಟ್ಟಿ ಮ್ಯಾಲ ಕೈ ಹಿಡದಿ ಮುಂದಕ್ಕ ಹಿಂದಕ್ಕ ಮಾಡ್ತಾರ ಆ ಜೋಕಾಲಿಗತ್ಲೆ. ನೀವು ನೋಡಿದ್ರ ಹಂಗ್ ಜೋತ್ ಬಿದ್ದಿರಿ. ಕೈ ಏನಾರ ಬಿತ್ತು, ಕೈ ಏನಾರ ಜಾರ್ ಬಿತ್ತು ಅಂತಂದ್ರ ಬಾಯನ್ ಒಂದ್ ಹಲ್ಲಿರಲ್ಲ, ತಲಿಗ್ನು ಪೆಟ್ಟಾಗ್ತದ. ಇಳಿರೇವ ಮೊದಲು ಕೆಳಗ.
ಈ ಸಬಿನಿನೇ ನೋಡು ಹಿಂಗ್ ಹೇಳಿದ್ದು. ಸಬಿನಿ ಒಯ್ದಿ ನೀನು ಮಾಡ್ತೀನಿ ತಡಿ ನಿನಗ. ಯವ್ವ ಈಗ ನಾ ಹೆಂಗ್ ಇಳಿಲೇ ಯವ್ವ, ಎಲ್ಲ ಆಗಿದೆ ಈ ಸಬಿನಿ ಕಾಲಾಗೆ. ನಾನು ಸುಮ್ ನಿಂತಿದ್ದ, ನೀವು ಮಾತಾಡ್ಕೋತ ನಿಂತಿದ್ರಲ್ಲ ನಿಮ್ ಸಂಗಡ ಸುಮ್ ನಿಂತಿದ್ದ. ಈ ಸಬಿನಿ ಅವ್ರ ಹಂಗೆ ಮಾತಾಡ್ಕೋತ ನಿಂತುರತ್ತಂದ್ರ ಇವತ್ತೇನ್ ಮಾಡೋದಾಗಲ್ಲ. ನಡಿ ಪಾರಕ್ಕ, ನಾನು ನೀನು ಹೋಗಿ ಆ ಕಡೆ ಓಡಾಡಮ್ಮಿ, ಅಲ್ಲಿ ಯಾರ ಮಾಡ್ಲಾಗತ್ತಿದ್ ನೋಡಿ ಮಾಡ್ರ ಆಯ್ತು ಅಂತ ಹೇಳಂದು ಇದ್ ನೋಡಿದ ಕೂಡಲೇ ಚಂಗ್ ಅಂತ ಜಿಗುದು ಅಲ್ಲಿ ನೇತ್ಕೊಂಡ್ ಬಿಟ್ಟು. ಅದು ನೋಡಿ ನಾನು ಹಂಗೆ ಜೋತ್ ಬಿದ್ದ. ಹಿಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಪಾರಕ್ಕ, ಹಿಂಗೆ ಮಾಡ್ತಾರೆ ಪಾರಂದು ಅಕ್ಕ ಅನ್ಕೋತ ನಿಂತಳು. ಆಕಿನ್ ನೋಡಿ ನಾನು ಹಂಗೆ ಜೋತ್ ಬಿದ್ದವ. ಈಗ ನೋಡು ಇಳಿಲಿಕ್ಕೆ ಆಗುವಲ್ತ ಗಿರಿಜಿ. ಯವ್ವ ತಾಯಿ, ನಿನಗೆ ಸಬಿನಿ ನಿನಗೆ ಮಾಡ್ತೀನಿ ತಡಿ ನಿನಗೆ. ಏನ್ ಹೇಳತ್ತೀರಿ ಪಾರಂದು ಅಕ್ಕ, ನಾನು ಹಾಳು ಬಾವಿನಾಗ ಬೀಳು ಅಂತಂತಂದ್ರ ನೀವು ಬೀಳ್ತೀರೇನು? ಆ ನಾನು ಒಂದ್ ಮಾತಿಗೆ ಹಂಗೆ ಬರ್ರಿ ಮಾಡಮಿ ಅಂತ ಕರ್ದ, ನೀವೇನ್ರಿ ನನ್ ಮೇಲೆ ಹಾಕ್ಲಕತ್ತೀರಿಲ್ಲ? ಈಗ ನಾನ್ ಜೋತ್ ಬಿದ್ದಿಲ್ಲ, ಆ ಏನ್ ನಿಮ್ಮೊಬ್ರಿಗೆ ಜೋತ್ ಬೀಳಿಸಿ ನನ್ನಂಗ್ ಮಾತಾಡ್ಲಕತ್ತೀರಲ್ಲ? ಆ ಎಡ್ಡು ಆತು ತೋರಿ, ಹಿಂಗ್ ಮ್ಯಾಲ ಜಗದ್ ಬಿದ್ರ ಬಿ ನಡೀತದ, ಇಲ್ಲ ಹಿಂಗ್ ಕಾಲಿಟ್ಟು ಆಡಿದ್ರುನು ನಡೀತದ. ಎರಡು ತರ ಮಾಡ್ಬೋದು ತಗೋರಿ. ಆ ಗಿರ್ಜಂದು ಅಕ್ಕ ಹಂಗೆ ಹೇಳ್ತಾರ, ಹಿಂಗು ಮಾಡ್ಬೋದು ಹಂಗು ಮಾಡ್ಬೋದು. ಈಗೇನು ನೀವಿಬ್ರು ಹಂಗೆ ನೇತಾಕೊಂಡೆ ಜಗಳ ಮಾಡ್ಬೇಕನ್ನತ್ತೀರೇನು? ಆ ಬಿಡಿ ಬಾ ಪಾರಕ್ಕ, ಈಗ ಆಕಿನ ಮಾತು ಕೇಳ್ಬಿಟ್ಟು ಈಗ ಜೋತ್ ಬಿದ್ದಿದಿ, ಈಗ ನೋಡಿದ್ರ ಈಗ ಆಕಿನ ಮೇಲೆ ಹಾಕ್ಲಾಗತ್ತಿದೇನು? ನಿನಗ ಹತ್ತಕ್ಕಿನ್ನ ಪೈಲೆ ತಲೆಗ ಬುದ್ಧಿ ಇರ್ಬೇಕವ. ಆ, ಅದು ಬಿಟ್ಟು ಈಗ ಆಕಿನ ಮೇಲೆ ಅನ್ಕೊಂಡ್ ಕೂತರಿ ಅದಕ್ ಬಂತು. ಈಗ ನಿಧಾನಕ್ಕ ಇಳಿಲಕ ನೋಡು. ಹ್ಞೂ ಹಂಗೆ ಹಂಗೆ ನಿಧಾನಕ್ಕ ಅದ್ರ ಮೇಲೆ ಕಾಲಿಡು. ಯವ್ವ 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 ಯವ್ವ, ನಾವಲ್ಲೇ ಯವ್ವ ತಾಯಿ, ಯವ್ವ ನನಗಾಗುವಲ್ದೇ ಗಿರ್ಜಿ, ಆಗುವಲ್ದೇ ಯವ್ವ, ಕೈ ಜಾರ್ಲಕತ್ತದೆ ಗಿರ್ಜಿ, ಗಿರ್ಜಿ ನಾ ಬೀಳ್ತೀನಿ ಗಿರ್ಜಿ, ಹಿಡ್ಕೊ ಬಾರೆ ಯವ್ವ, ಕೆಂಚಕ್ಕ ಬಾರೆ ಕೆಂಚಕ್ಕ ಬಾರೆ, ಹಿಡ್ಕೊ ಬಾರೆ ಯವ್ವ, ಇಬ್ರು ಸೇರಿ ನನಗೆ ಹಿಡಿದು ಇಳಿಸ್ರೇ ಯವ್ವ. ಪಾರಂದಕ್ಕ ಏನ್ ದೊಡ್ಡ ಮೌಂಟ್ ಎವರೆಸ್ಟ್ ಎರಡ್ ಅನ್ನೋ ತರ ಬಿಲ್ಡಪ್ ಕೊಡಕತ್ತ. ಏರದ್ ಕೀಟ್ ಎರಡ ಎಟ್ ಮಾಡ್ತಾಳ ನೋಡು, ಒಂದಿಟ್ಟು ಕಾಲು ಕೆಳಕ್ ಮಾಡಿ ಇಳಿಲಿಕ್ಕಾಗಲ್ದೇನಿಕ್ಕಿಗೆ. ನೋಡ್ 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 ಎಟ್ ಮಾಡ್ತಾಳ. ಪಾರಕ್ಕ, ಇದೇನ್ ಬಾಳ್ ಮ್ಯಾಕದ ಏನು, ಬಾಳ್ ಎತ್ತರಕ್ಕದ ಏನು? ಕೀಟದ ಒಂದ್ ಕಾಲ್ ಇಟ್ಟರೆ ಆಯ್ತವ, ಕೆಳಗೆ ಹೋಗಿ ಇಳಿತೇವ್. ಅದು ಬಿಟ್ಟು ಏನ್ ಮೌಂಟ್ ಎವರೆಸ್ಟ್ ಏರಿ ನನ್ನ ತರ ಬಿಲ್ಡಪ್ ಕೊಡ್ಲಕತ್ತಿದಿ? ಆ ಇದೇನು ದೊಡ್ಡ ಅಟ್ಟಕ್ಕೇರಿದೇನು? ಅಯ್ಯವ್ವ, ಎಷ್ಟೊಂದ್ ಬಿಲ್ಡಪ್ ಮಾಡ್ತೇವ ನೀ ಕಡಿ. ಈಗ ನಾ ಏನಾರ ಕೆಳಗೆ ಇಳದಂತಂದ್ರ ನಿನ್ನ ಮಣ್ಣೆ ಬೊಕ್ಕಿಸ್ತೀನಿ ನಿಂದರ್ ನೀನು ಸಬಿನಾ ನಿನಗ. ಆ ನನ್ ಜೀವ ನನಗ ಬಾಯಿಗೆ ಬಂದಂಗ ಆಲಕತ್ತದಿಲ್ಲಿ. ಆ ಮತ್ತ ನಿನಗ್ ನೋಡಿದ್ರೆ ಇದು ತಮಾಷೆ ಆಗೈತೇನು? ಹೌದಲ್ಲೇ, ನನಗೆ ಮೌಂಟ್ ಎವರೆಸ್ಟ್ ಏರ್ದಟ್ಟೆ ನನಗ ಅಂಜಿಕೊಂಟದ್ ನೋಡು. ಏನೀಗ ಯವ್ವ ತಾಯಿ, ನೀವಿಬ್ರು ಜಗಳ ಆಮೇಲೆ ಆಡಟ್ರಿ, ಮೊದಲ ಕೆಳಗೆ ಇಳೀರಿ ಇಬ್ರು. ಅದು ಎಟ್ಟತನ ಜೋತ್ ಬೀಳ್ತೆ ಯವ್ವ ಪಾರಕ್ಕ, ನೀನು ನಿನ್ನ ಕೈ ಅಚಾನಕ್ಕೆ ಜರಗ್ ಏನಾರ ಬಿತ್ತು ಅಂತಂದ್ರೆ ಮತ್ತೆ ಬಾಯನ್ ಹಲ್ಲು ಒಂದಿರಲ್ಲ ನೋಡಿ ಹೇಳಕತ್ತೀನಿ. ನಿಧಾನಕ್ಕೆ ಹೀಗೆ ಇಳಿದ್ ಬಿಡು, ಕೈ ಭಾಳ ಹೊತ್ತೈತಂತಂದ್ರ ಜರಗ್ತದ ನೋಡಿ ಹೇಳಕತ್ತೀನಿ ನಾ. ನಿಧಾನಕ್ಕೆ ಹಳ್ಳು ಕಾಲು ಕೆಳಗ್ ಮಾಡು, ಕೆಳಗ್ ಮಾಡಿ ಅದ್ರ ಮೇಲೆ ಕಾಲಿಟ್ಬಿಡು. ಅಚ್ಚಕ್ಕೊಂದು ಇಚ್ಚಕ್ಕೊಂದು ಕಾಲಿಟ್ಟಂತಂದ್ರೆ ಆಯ್ತು, ಕೆಳಗೆ ಇಳಿತಿ. ಇಲ್ಲ ನನ್ನ ಕೈಯರ ಕೊಡು, ನಾರ ಇಳಿಸ್ತೀನತ್ತ. ತಡಿಗಿರ್ಜಿ, ಒಂದ್ ಜರಾನೆ ಕಾಲ್ ಕೆಳಾಕ್ ಮಾಡಿ ಇಳಿತೀನತ್ತ. ಏ ಸಬಿನಾ, ನೀರ ಇಳಿಯಲೇ? ಅಟ್ಟಕ್ಕಿಗೆ ಹೇಳ್ತಿ ಮೌಂಟ್ ಎವರೆಸ್ಟ್ ಅನ್ಕೊಂಡಿದಿ, ಅದು ಅನ್ಕೊಂಡಿದತ್ತ. ನಿನಗೆ ಇಳಿಲಿಕ್ಕೆ ಏನಾಗಿದೆ? ನೀ ಇವತ್ತ ಇಡೀ ದಿನ ಇಲ್ಲೇ ಜೊತೆ ಬೀಳ್ತಾ ಏನು? ಇಳಿ ನೀನ ಎಟ್ಟತನ ಜೊತೆ ಬೀಳ್ತಿ, ಕೆಳಗಿಳಿ.
ಅಯ್ಯ ಕೆಂಚಂದು ಅಕ್ಕ, ನಾ ಯಾಕೆ ಇಳಿಲ್ರಿ? ನಾ ಎಕ್ಸರ್ಸೈಸ್ ಮಾಡಾಕತ್ತೀನಿ, ಎಕ್ಸರ್ಸೈಸ್. ನಾನು ಜಲ್ಜಾಕನ್ಗತ್ಲೆ ಸಿಲಿಮ್ ಪಿಟ್ಟ ಬೇಕಂತೇಳಿ ನಾ ಬಂದೀನಿ, ನಿಮ್ದೊಂದು ಕಡೆ. ನಾ ಹಿಂಗೆ ಬೀಳ್ತೀನಿ ಇವತ್ತು, ಜಗಿ ಬೀಳ್ತೀನಿ ಹಿಂಗೆ. ಎಟ್ಟತ್ತದ ಅಟ್ಟಟ್ಟು ಸಿಮ್ ಪಿಟ್ಟತ್ತರಿ ನಿಮ್ಮ ಹಿಂಗ್ ಮಾಡಿದ್ರ. ಯವ್ವ ಕೆಂಚಕ್ಕ, ನೀ ಸುಮ್ ಕೂಡಕ್ಕೆ ಹಂಗೆ ಜೋತ್ ಬೀಳಲಕ. ಈ ಪಾರಕ್ಕಿಗೊಂದು ಒಟ್ಟು ಕೆಳಗೆ ಇಳಿಸೋದ್ ನೋಡು. ಒಂದ್ ಜರಾನೆ ಕೈ ಕೊಡು ಪಾರಕ್ಕ, ನಿಧಾನಕ್ಕ ನಾವ್ ಇಳಿಸ್ಕೋತೇವಂತ. ಹೂರೇ ಕೆಂಚಕ್ಕ, ನಿಧಾನಕ್ಕೆ ಹಿಡ್ಕೋಬೇಕಾ ಮತ್ತ ಬೀಳ್ಸಂಗಿದ್ದೀರಿವ ಆ ಕಡಿ. ಬೀಳ್ಸಲ್ ತಗೋ ಆ ಕಡೆ. ಆ, ಕೆಂಚಕ್ಕ ಆರಾಮ್ ನಿನಗೆ ಎತ್ಕೊಂಡು ಕೆಳಗೆ ಇಳಿಸ್ಬೋದು. ಅಟ್ ವಜ್ಜಳಾಕಿ ಗೊತ್ತೇನು? ಆ, ಕ್ವಾಣು ಕ್ವಾಣು ಏನ್ ಮಾಡಕ್ ಆಕಿನ್ ಮುಂದ? ಆ ಅಟ್ ವಜ್ಜದಾಳಕಿ, ಆ ನಿನಗೆಲ್ಲಿ ಬೀಳಸ್ಲಾಕ್ ಬಿಡ್ತಾಳ ತಗೋ, ಆರಾಮ್ ಹಿಡ್ಕೋತಾಳಕಿ ನೀನ್. ಅಲ್ಲಲೇ, ನೀ ನನಗೇನ್ ಬೈಲಕತ್ತಿದೇನು ಹೊಗಳಕತ್ತಿದಿ? ಒಂದು ಗೊತ್ತಾಗಲ್ಲ ಹೋಗ್ಯದಲ್ಲ. ಯವ್ವ, ಬೈಯೋದು ಹೊಗಳೋದು ಬಿಡು, ಮೊದಲಕ್ಕಿಂದ ಕೈ ಹಿಡ್ಕೊ ಮೊದಲ. ನಾಯಕ್ ನಿನಗೆ ಬೈಲಕ್ ಹೋಲಿ, ಹೊಗಳತ್ತೀನಿ ತಗೋ. ಹ್ಞೂ ಹ್ಞೂ ನನ್ ಕೈ ಹಿಡ್ಕೊ, ಹಂಗೆ ನಿಧಾನಕ್ಕೆ ಕೈ ಹಿಡ್ಕೊ. ಉಯ್ ಉಯ್ ಯವ್ವ, ಆಗುವಲ್ದೆ ಯವ್ವ, ನನ್ನ ಕೈಲಿ ತಾಗುವಲ್ದೆ ಯವ್ವ. ಕೆಚ್ಚ ಕೈ ಕೈದು ಜಾರ್ಲಕತ್ತದೆ ಯವ್ವ, ನಾ ಬಿದ್ದೆ ಯವ್ವ ತಾಯಿ, ನಾ ಸತ್ತಿ ಯವ್ವ, ಸತ್ನಿ ಯವ್ವ ತಾಯಿ, ಆಗುವಲ್ದೆ ಕೆಂಚಕ್ಕ, ನನಗೆ ಎತ್ಗೋರೆ ಯವ್ವ, ಯವ್ವ ಬಿದ್ದೆ ಸತ್ನೆ ಯವ್ವ, ನಾ ಸತ್ನೆ ಯವ್ವ ತಾಯಿ, ಯವ್ ಬರ್ರೆ ಯವ್ವ, ಹಿಡ್ಕೊ ಬರ್ರೆ ಯವ್ವ ನನಗ. ಅಲ್ಲಿ ಗಿರ್ಜಿ, ಇಬ್ರು ಹಿಡ್ಕೊಂಬ ನೀ ಆ ಕಡೆ ಕಾಲ್ ಹಿಡ್ಕೊನ, ಈ ಕಡೆ ಕೈ ಹಿಡ್ಕೊತೀನತ್ತ. ಕೆಂಚಕ್ಕ, ನಂದು ಕೈ ಜಾರಕತ್ತದೆ. ಅಲ್ಲಲ್ಲೇ, ನಿಮಗ್ ಯಾರಿಟ್ಟು ಆಗೋ ಮಾಡಿ ಜಗ್ ಬೀಳು ಅಂತ ಹೇಳ್ಯಾರ? ಆ ಮತ್ತೆ ಇಟ್ಟತನ ನೋಡಿದ್ರ ಆ ಪಾರಿಗೆ ಹೊಯ್ಕೊಲಕತ್ತಿದಿ, ಇಟ್ಟೆ ಈಸಿ ಇದ, ಅಟ್ಟೆ ಈಸಿ ಇದ ಇಳಿಯೋದು ಅಂತ ಹೇಳಿ. ಇಳಿ ಈಗ, ಇಳಿ, ಆಚಾರ ಹರ್ಲಕತ್ತಿದಲ್ಲ, ಇಳಿ ಮತ್ತ. ಆಗುವಲ್ದು ಕೆಂಚಕ್ಕ, ಬಿಲ್ಡಪ್ ಏನೋ ಕೊಟ್ಕಂಡ, ಆಗುವಲ್ದು ಕೆಂಚಕ್ಕ. ನಾ ಬೀಳಟತ್ಕೆ ನನಗಂತ್ರು ಹಿಡೀರೇ ಯವ್ವ ಐತಿಲ್ಲ ತಂದ್ರೆ ನಾನು ಪಾರಂದು ಅಕ್ಕನ್ಗತ್ಲೆ ಬೀಳ್ಬೇಕಾಗ್ತದ. ಗಿರ್ಜಿ, ಹೋಗಲೆ ಹಚ್ಚಕ್ ಹೋಗು, ಆಕಿನ ಕೈ ಹಿಡಿದು ನಿಧಾನಕ್ಕ ಇಳಿಸು. ಸಬಿನ, ಆ, ನಿಧಾನಕ್ಕ ಕೈ ಕೊಡವ, ಹಿಡ್ಕೊರಿ ಗಿರ್ಜಿ ಅಂದಕ್ಕ. ಸತ್ನೆ ಯವ್ವ, ನಾ ಸತ್ನೆ ಯವ್ವ. ಸಬಿನಿ, ಏಳಲೆ ಮ್ಯಾಲ. ಸಬಿನ, ಈ ಕಡಿ ಕೈ ಕೊಡುವ, ಹಳ್ಳುಗೆ ಹೇಳು, ಏಳಲೆ ಮ್ಯಾಲಿಂದ. ಯವ್ವ ತಾಯಿ, ಸತ್ತ ಹೊಡಿತಾಳ ಇವತ್ತಿಕ್ಕಿ ನನಗೆ. ಏಳಲೆ ಸಬಿನ, ಈಗ ನಾ ಎತ್ತ ಅಂತಂದ್ರೆ ನೀನು ನೀವು ಹೆಣನೇ ಹಾಕ್ತೀನಿ ಇವತ್ತು. ಗಿರಿಜಿ, ಆ ಕಡೆಯಿಂದ ಅಕ್ಕಿಗೆ ನೀ ಹೇಳಿ, ಈ ಕಡೆಯಿಂದ ಇಕ್ಕಿಗೆ ನಾ ಹೇಳ್ಕೊತೀನಂತ. ಹ್ಞೂ ಕೆಂಚಕ್ಕ, ಹಂಗೆ ಮಾಡ್ತೀನಿ ಇರು. ಜೋರ್ ಲಗಾಕೆ ಐಸಾ, ಜೋರ್ ಲಗಾಕೆ ಐಸಾ, ಲಗಾಕೆ ಐಸಾ, ಜೋರ್ ಲಗಾಕೆ ಐಸಾ. ಬಿಡ್ರಿ ಮತ್ತ ಇನ್ನಟ್ಟು ನೋಡಿದ್ರೇನು? ಗೊತ್ತಿಲ್ದು ಮಾಡಕ್ ಹೋದ್ರೆ ಏನಾಗ್ತದ ಅಂತ ಹೇಳಿ. ಗೊತ್ತಿದ್ರ ಮಾಡ್ಬೇಕು, ಇದ್ದಿಲ್ಲ ತಂದ್ರ ಅಡ್ವಾನ್ಸ್ ಮಾಡಕ್ ಹೋಗ್ಬಾರ್ದು. ಆಕಿ ಜೋತ್ ಬೀಳು ಅಂದಳತ್ತ, ಈಕಿ ಶಾಣೆ ಮನುಷ್ಯ ಜೋತ್ ಬಿದ್ದಳು. ನೋಡ್ದೇನು ಏನೈತಂತ ಈಗ? ಅವ್ವ ಕೆಂಚಕ್ಕ, ಇವತ್ ಸಾಯ್ತಾ ಸಾಯ್ತಾ ಉಳ್ದಿನಿ ಅವ್ವ ತಾಯಿ. ಯಾ ಪಿಟ್ನೆಸ್ಸು ಬೇಡ, ಮೆಟ್ನೆಸ್ಸು ಬೇಡ ಯವ್ವ. ನಮ್ಮ ಮನ್ಯಾಗ ನಾವು ಖಾರ ರೊಟ್ಟಿ ಉಂಡು ಆರಾಮ್ ಇದ್ದಿದ್ದೇವ ಕಡಿ. ಎದಕ್ ಬೇಕೇವ ನಮಗಿವೆಲ್ಲ? ಆಗಲ್ಲ ಹೋಗಲ್ಲ ಕಡಿ. ನಾಳೆನ್ಲೆತ್ನ ಬರಲಿ ಯವ್ವ, ಇದರ ಸಾವಾಸೆ ಬ್ಯಾಡ್ ನನಗಂತ್ರು. ಪ್ಲೀಸ್ ಪ್ಲೀಸ್, ಕತಿ ನೋಡ್ಬಿಟ್ಟು ಹಂಗೆ ಹೋಗ್ಲಕ್ ಹೋಗ್ಬೇಡ್ರಿ, ಒಂದು ಲೈಕ್ ಕೊಡ್ರಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ವಿಸಿಟ್ ಮಾಡ್ಲಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ಆದಷ್ಟು ಸಪೋರ್ಟ್ ಮಾಡ್ರಿ. ಕತಿ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.